ಹರಿ ಓಂ. ಬ್ರಹ್ಮಮುಗೇರ ಮಹಾಕಾಳಿ ದೈವಸ್ಥಾನ ತುಮಿನಾಡು. ಈ ದೈವಸ್ಥಾನ ಸಾಧಾರಣ 200 ವರ್ಷ ಇತಿಹಾಸ ಉಪ್ಪುನಂಚಿನ ಒಂಜಿ ದೈವಸ್ಥಾನ. ಈ ದೈವಸ್ಥಾನ ಈ ಜಾಗೆಡ್ ಕರಿನ 55 ವರ್ಷದಿಂಚಿ ಮುಲ್ಪ ದೈವಳಿಗೆ ನರ್ತನ ಸೇವೆ ನೇಮೋತ್ಸವ ನಡತೊಂದುಂಡು. ಮುಲ್ಪದ ದೈವಳು ಬ್ರಹ್ಮ ಶ್ರೀ ಮುಗೇರ ಮಾಕಾಳಿ ಬೊಕ್ಕ ಪರಿವಾರ ದೈವಗಳು ಪುನಂಚಿನ ಒಂಜಿ ಪುಣ್ಯ ಸಾನ್ನಿಧ್ಯ. ಈ ಜಾಗೆಡೆ ಮಾಕಾಳಿ ದೇವಿಯಿಂದ ಪಂಡ ಕೇವಲ ಒಂಜಿ ಸಮುದಾಯಕ್ಕೂ ಮೀಸಲಾವಂದೆ ಈ ಮಾಕಾಳಿ ದೇವಿ ಈ ಊರದ ಈ ಗ್ರಾಮದ ಮಾತ್ರ ಪ್ರೀತಿದ ಆರಾಧ್ಯ ದೇವಿಯಾದ ಮುಲ್ಪ ಅನುಗ್ರಹ ಮಲ್ತೊಂದು ಪುನಂಚನೊಂಜಿ ಮಾಕಾಳಿನ ದಿವ್ಯ ಒಂಜಿ ಸಾನ್ನಿಧ್ಯ ಒಂದು. ಒಂದು ಒಂಜಿ ನೇಮಾಪನ ಸಂದರ್ಭಡು ಕೇವಲ ಊರ್ದಕ್ಲು ಮಾತ್ರ ಎತ್ತು ಪರ ಊರ್ದಕ್ಲು ಅನೇಕ ಜನಕುಲು ಈ ನೇಮದ ಸಂದರ್ಭಡು ಪರ ಊರು ಇತ್ತನಲ್ಲ ಇಡಿಗೆ ಬರ್ಪೇರು. ಬೊಕ್ಕ ದಾದಾ ಅಂದ್ ಪಂಡ ಈ ದೇವಿಗೆ ಸಂತತಿಗೆ ಪಾಡೋದು, ಸಂಪತ್ತಿಗೆ ಪಾಡೋದು, ಬೊಕ್ಕ ವಾಸಸ್ಥಾನಗೂ ಇಲ್ಲಿಗೆ ಪಾಡೋದು ಪ್ರಾರ್ಥನೆ ಮಲ್ತೊ ನಾವು ಮುಲ್ಪ ನೂದೆಕ್ ನೂದು ಫಲಲ ಮುಲ್ಪ ದೇವಿ ಕೊರ್ಪುನಂಚನಂಜಿ ಪುಣ್ಯ ಸಾನ್ನಿಧ್ಯ ಒಂದು. ಅಂಚಾದ ಈ ಸಾನ್ನಿಧ್ಯ ಕರಿನ ಒಂಜಿ ನಾಲೈದು ವರ್ಷದಿಂಚಿ ಅಜೀರ್ಣಾವಸ್ಥೆ ಉಪ್ಪುನ ಸಂದರ್ಭಡು ನಮಕ್ ಇಡೀ ನಮ್ಮ ದೇಶಕ್ಕೆ ಬತ್ತನಂಚಿನ ಕೊರೋನಾ ಕಾಲೊಡ್ದ ಅವರ ಒಂದು ಅಂತೆ ತಡ ಅದು ಇತ್ತ ಒಂಜಿ 80 ಲಕ್ಷ ರೂಪಾಯಿದ ಒಂಜಿ ಮಲ್ಲ ಒಂಜಿ ವ್ಯವಸ್ಥೆಯಲ್ಲಿ ಕೊಡ್ಮುಳು ಜೀರ್ಣೋದ್ಧಾರ ಆವೊಂದುಂಡು. ಜೀರ್ಣೋದ್ಧಾರ ಅಂದ್ ಪಂಡ ಒಂಜಿ ಮುಲ್ಪ ಬ್ರಹ್ಮೆರು ಬಾರಿ ಪ್ರಾಮುಖ್ಯವಾಯಿನಂಚಿನ ಒಂಜಿ ಶಕ್ತಿ ಬ್ರಹ್ಮೆರ್ನ. ಆ ಬ್ರಹ್ಮೆರ್ನ ಗುಡಿ ಆಯ್ತ ಒಟ್ಟಿಗೆ ಮಾಕಾಳಿನ ಗರ್ಭಗುಡಿ ಆಯ್ತ ಒಟ್ಟಿಗೆ ಗುಳಿಗ ದೈವ ಭೈರವ ದೈವದ ಸಾನ್ನಿಧ್ಯಲು ಮೂಲು ನಿರ್ಮಾಣ ಆಯರೆ ಉಂಡು. ಸಾಧಾರಣ ಶಿಲಾಮಯವಾದ ನಿರ್ಮಾಣ ಆಪುನಂಚಿನ ಒಂಜಿ ಭಾಗ್ಯ ಎಂಕ್ಲೆಗ್ ಆ ಬ್ರಹ್ಮಮುಗೇರ ಮಾಕಾಳಿ ದೈವ ಮಾತೆರೆಗಳ ಪ್ರೇರೇಪಣೆ ಕೊರ್ದು ಈ ಸರ್ತಿ ಸಾನ್ನಿಧ್ಯ 1000 ವರ್ಷಗೂ ಶಾಶ್ವತವಾದ ಮೇರೆಪುನಂಚಿನ ಒಂಜಿ ಶಿಲಾಮಯ ಸಾನ್ನಿಧ್ಯ ಅದು ಮುಲ್ಪ ಬೆಳಗೆರೆ ಉಂಡು. ಬರ್ಪುನ 7 ತಾರೀಕು ದಾನಿ ಈ ಒಂಜಿ ಸಾನ್ನಿಧ್ಯದ ಶಿಲಾನ್ಯಾಸ ಕಾರ್ಯಕ್ರಮ ನಡಪೆರುಂಡು. ಶಿಲಾನ್ಯಾಸ ಕಾರ್ಯಕ್ರಮ ಮುಲ್ಪದ ಎಂಕಲ್ನ ಮಾತೆರನಲ ಒಂಜಿ ಮನೆತನ ಆಯಿನಂಚಿನ ಮರಿಭಟ್ರನ ನೇತೃತ್ವಡು ಶಿಲಾನ್ಯಾಸ ಕಾರ್ಯಕ್ರಮ ನಡಪೆರುಂಡು. ಶಿಲಾನ್ಯಾಸ ಭೂಮಿ ಪೂಜೆ ನಡಪೆರುಂಡು. ಶಿಲಾನ್ಯಾಸ ಕಾರ್ಯಕ್ರಮಗೂ ಪರಮ ಪೂಜ್ಯ ಶ್ರೀ ಶ್ರೀ ಎಡನೀರು ಮಠಾಧೀಶರು ಸಚ್ಚಿದಾನಂದ ಭಾರತಿ ಸ್ವಾಮೀಜಿ, ಶ್ರೀ ಶಂಕರಾಚಾರ್ಯ ಸಂಸ್ಥಾನಂ ಎಡನೀರು ಬೇರೆ ಬತ್ತದ ಆಶೀರ್ವಚನ ಮಲ್ಪೆರ ಉಳ್ಳೇರಿ. ಆಯ್ತ ಒಟ್ಟಿಗೆ ಎಂಕಲ ಮುಲ್ಪದ ಈ ಭಾಗದ ಒಂಜಿ ಮಾತನಲ್ಲ ಒಂಜಿ ಪ್ರೀತಿದ ವ್ಯಕ್ತಿಯಾಯಿನಂಚಿನ ಲಂಚುಲಾಲ್ ಕರಿನ ಸರ್ತಿ ನಮ್ಮ ಉದ್ಯಾವಾರದ ಮಾಡದ ಪುಣ್ಯದ ಮಣ್ಣುಡು ನಮ್ಮ ತುಳುನಾಡದ ಪರಂಪರೆ ಇಪ್ಪುನಂಚಿನ ಪಿಲಿಗೊಬ್ಬುನು ನಡಪಾದು ಕೊರ್ನಂಚಿನ ಲಂಚುಲಾಲ್ ಆರು ಮಾಕಾಳಿ ದೈವಸ್ಥಾನದ ಕೆಸರುಕಲ್ಲು ಶಿಲಾನ್ಯಾಸನ ಮಲ್ಪೆರೆ ಉಳ್ಳೇರು. ಅಂಚನೆ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಧಾರ್ಮಿಕವಾದ ಸಾಮಾಜಿಕವಾದ ಸಮಾಜಕ್ಕೂ ಮಲ್ಲ ಕೊಡುಗೆಯನ್ನು ಕೊರ್ಪುನಂಚಿನ ಏಜಶೇಖರ್ ಆರ್ನ ಕೈಟ್ ಬ್ರಹ್ಮಸ್ಥಾನದ ಶಿಲಾನ್ಯಾಸ ಆಯರೆ ಉಂಡು. ಅಂಚನೆ ಗುಳಿಗ ದೈವ ಬೊಕ್ಕ ಭೈರವ ದೈವದ ಶಿಲಾನ್ಯಾಸ ನಡಪೆರುಂಡು. ಆಯ್ತ ಒಟ್ಟಿಗೆ ಈ ಕ್ಷೇತ್ರದ ಒಂಜಿ ನೀಲ ನಕ್ಷೆ ಅನಾವರಣ ಆಯರೆ ಉಂಡು. ಆಯ್ತ ಒಟ್ಟಿಗೆ ಇಡಗೆ ಬೋಡಾಪನಂಚಿನ ಸಂಪತ್ತಿಗೆ ಬೋಡಾದು ನಿಧಿ ಸಂಚಯನ ಕಾರ್ಯಕ್ರಮವಲ್ಲ ದಿವಂದ ನಿಧಿ ಸಂಚಯನದಾದು ಇಡಗೆ ಬೋಡಾಪನಂಚಿನ ವ್ಯವಸ್ಥೆ ಬರಿಯರೆಗೋಸ್ಕರ ಕೊಡುಗೈ ದಾನಿನಕಲು ಈ ಊರದ ಪ್ರತಿ ಒಂಜಿ ಭಕ್ತರ್ಲ ಕೊಡುಗೆ ಕೊರ್ರೆಗೋಸ್ಕರ ನಿಧಿ ಸಂಚಯನ ದಿವಂದ. ಈ ಮಾತ ಕಾರ್ಯಕ್ರಮಗಳ ಈ ಊರದ ಮಾತ ಪರ ಊರದ ಹೆಚ್ಚಿನ ಸಂಖ್ಯೆಡ್ ಭಾಗವಹಿಸಿದು ಈ ಒಂಜಿ ಪವಿತ್ರವಾಯಿನ ಸಾನ್ನಿಧ್ಯ ಎಂಕ್ಲೆಗೆ ಈ ಗ್ರಾಮಡು ಆ ದೇವೆರು ಉಳ್ಳೇರಿ, ಈಶ್ವರ ದೇವೆರು ಉಳ್ಳೇರಿ, ವಿಷ್ಣು ದೇವರನ ದೇವಸ್ಥಾನ ಉಂಡು. ಎಂಕ್ಲೆಗೆ ಸತ್ಯದರಸುಲು ಮಾಡದ ಪುಣ್ಯದ ಮಣ್ಣುಂಡು. ಆಂಡ ದೇವಿನ ಕ್ಷೇತ್ರ ಎಂಕ್ಲೆಗೆ ಕಣಿಲ ಭಾಗ ಬುಡ್ಡ ಈ ಭಾಗಡೊಂಜಿ ಮಾಕಾಳಿ ದೈವದ ಒಂಜಿ ಪುಣ್ಯ ಕ್ಷೇತ್ರ ಉಪ್ಪುನ ಈ ತುಮ್ಮಿನಾಡು. ತುಮ್ಮಿನಾಡು ತುಂಬಿದ ನಾಡಾದು ಮೆರೆಪವಡು ಈ ಸಂದರ್ಭಡು ಆ ಶಿಲಾಮಯ ಆದು ಪೊರ್ಲುದ ಬ್ರಹ್ಮಕಲಶ ಆವಡು ಎಂಕ್ಲ ಆಸೆದ ಒಟ್ಟಿಗೆ ಎಲ್ಲಂಜಿದ ಕಾರ್ಯಕ್ರಮ ಮಾಂತೆರ್ಲ ಬರೋಡು. ನಮ್ಮ ಟಿವಿ ಮಾಧ್ಯಮದಕ್ಕಲು ಇಂದೇನು ಪ್ರತಿ ಇಲ್ಲಿಲ್ಲಾಗ ಮುಟ್ಟವನಂಚನ ಕೆಲಸ ನಮ್ಮ ಟಿವಿ ಮಾಧ್ಯಮದ ಆವಡಂದು ಪಣೊಂದು ಮುಲ್ಪ ಸೇರಣಂಚನ ಕೆಲ ಕಾರ್ಯಾಧ್ಯಕ್ಷರು ಮೋನಣ್ಣ ಉಳ್ಳೇರು, ಕ್ಷೇತ್ರದ ಪಾತ್ರಿ ಸದಾಶಿವ ಪೂಜಾರಿ ಉಳ್ಳೇರು. ಈ ಒಂಜಿ ದೈವಸ್ಥಾನದ ಹಿರಿಯರಾದ ಇಂದೇನು ಮಾಂತ ಬಾರಿ ಪೂರ್ವ.
ಉಂದೆನ್ ಮಾತ ಒಟ್ಟಟ್ಟು ಮಲ್ಪಾದ್ ನಡಪ ಒಂದು ಬತ್ತನಂಚಿನ ಕುಟ್ಟಿಯನ್ನೇ ಉಳ್ಳೇರು. ಅಂಚನೆ ದತ್ತ ಕ್ಷೇತ್ರದ ಆಡಳಿತದಾರನಂಚಿನ ಪುರುಷೋತ್ತಮ ಉಳ್ಳೇರು. ಅಂಚನೆ ಮಂದಿರದ ಅಧ್ಯಕ್ಷನಗಳು ಪದಾಧಿಕಾರಿನಕುಳ್ಳೇರು. ಈ ಬಾಗುಡು ನಿತ್ಯ ನಿರಂತರವಾದ ಈ ಅಪ್ಪನ ಸಾನ್ನಿಧ್ಯಗು ಬೆನ್ಪುನಂಚಿನ ಮಹಿಳಾ ಸಮಿತಿ ಉಂಡು. ಹಿರಿಯರು ಉಳ್ಳೇರು, ಮಾಂತೆರ್ಲ ಉಳ್ಳೇರು. ಎಂಕುಲು ಮೂಲು ಅನೇಕ ವರ್ಷದ ದುಂಬು ಒಂಜಿ ಭಜನಾ ಮಂದಿರ ನಿರ್ಮಾಣ ಮಲ್ಪುನಗಲ ಬಾರಿ ಒಂಜಿ ಕೊಡುಗೈ ದಾನಿನಕಲ್ನ ಮುಲ್ಪದ ಸೇವೆದ ಮುಖಾಂತರ ಭಜನಾ ಮಂದಿರ ನಿರ್ಮಾಣ ಆತಂಡು. ಆಯ್ತ ಒಟ್ಟಿಗೆ ಮೂಲ ಭಂಡಾರ ಸ್ಥಾನ ಕರಿನ ಒಂತ ವರ್ಷದ ದುಂಬು ಮೂಲ ಭಂಡಾರ ಸ್ಥಾನ ಮುಲ್ಪದ ಒಂಜಿ ನಾಗ ಸಾನ್ನಿಧ್ಯ ನಿರ್ಮಾಣ ಆತಂಡು. ಇಂದೆಕ್ ಮಾತ ಊರುದ ಪರ ಊರುದಕಲ್ನ ಕೊಡುಗೆದ ಒಟ್ಟಿಗೆ ಈ ಊರುದ ಪ್ರತಿ ಒಂಜಿ ಇಲ್ಲದಕ್ಕೆಲ್ಲ ಬೆಂತೇರು ಬೆನ್ಪುನಂಚಿನ ಶಕ್ತಿನ ದೇವರು ಕೊರಡನ್ನು ಪಂಡದು ನಮ್ಮ ಟಿವಿ ಮಾಧ್ಯಮಗೂ ಅಭಿನಂದನೆ ಸಲ್ಲಿಸ ಒಂದು ನಮ್ಮ ಟಿವಿ ಮಾಧ್ಯಮ ಈ ವಿಚಾರನು ಪ್ರತಿ ಇಲ್ಲಿಲ್ಲಾಗ ಮುಟ್ಟವನ ಕೆಲಸನ ಆವಡು ಪಂಡದು ಎಂಕುಲು ಎಂಕಲ ಪಾತ್ರಕ್ಕೆ ವಿರಾಮ ಕೊರ್ಪ. ಹರಿ ಓಂ, ಜೈ ಶ್ರೀರಾಮ್, ಜೈ ಭಾರತಾಂಬ.
ಹರಿ ಓಂ. ನಮ್ಮ ಕೇರಳ ಕರ್ನಾಟಕ ಕರ್ನಾಟಕದ ಕಾರದೀನಗ ದೈವ ದೇವರ ನಾಡು ಪನ್ಪಿನವು ಸುರುಕು ದಿಕ್ಕಣದಿತ್ತಂಡ ಈ ಬ್ರಹ್ಮಶ್ರೀ ಮುಗೇರ ಮಹಾಕಾಳಿ ದೇವಸ್ಥಾನ. ಆಂಡ ಒಂಜಿ ದೈವ ದೇವೆರು ನೆಲೆಯಾತನ ಜಾಗೆ ತೂಂಡು ಬಾರಿ ಅಪರೂಪ. ಆಂಡ ಈ ತುಮಿನಾಡದ ಮನ್ನಡೆ ದೇವರಿಗೆ ದೇವರಾದ ಭಜನಾ ಮಂದಿರಡ್ಲ ದೈವಗಾದ ಈ ದೇವಸ್ಥಾನಡು ಅಂಚನೆ ಅಧರ್ಮಗು ದೈವವಾದಲ ಧರ್ಮಗು ದೇವರಾದಲ ಈ ರಡ್ಡೆಲ್ಲ ತುಲ್ಲನೆ ಮಲ್ತದೆ ಧರ್ಮನು ಕೊರಿಯರಗೋಸ್ಕರ ನಾಗದೇವರನ ಸಾನ್ನಿಧ್ಯಲ ಈ ಕ್ಷೇತ್ರಡುಂಡು. ಈ ಕ್ಷೇತ್ರದ ಬಹುಶಃ ಒಂದು 24 ವರ್ಷದ ಬುಕ್ಕ ಇಂಕ್ ಅನುಭವ. ಆಂಡ ಮುಲ್ಪ ತಿಕ್ಕನಂಚಿನ ಫಲ ಪ್ರತಿಫಲ ಪಾಂತ ರಡ್ಡೆಲ್ಲ ಶೋಧನೆ ಮಲ್ತನಗ ಎಡ್ಡೆ ಜೀರ್ಣ ಶಕ್ತಿ ಈ ಮಣ್ಣಡು ಉಂಡು. ಅಂಚಿತ್ತಿನ ಆ ಕ್ಷೇತ್ರಡು ಜೀರ್ಣೋದ್ಧಾರ ಮಲ್ಪನಂಚಿನ ಶಕ್ತಿ ಎಂಗ್ಲ ಅನುಗ್ರಹ ಮನ್ಪಡಿ. ದಾಯಿ ಪಂಡ ಇನ್ನು ಮಾಂತೆರ್ಲ ಒಟ್ಟು ಸೇರಿದು ಆ ಎಲ್ಲಂಜಿದ ದಿನತಾನಿ ಆ ದೇವರಿನ ಸಮರ್ಪಣೆ ಬಾಲಾಲಯ ಹಿಡ್ದು ಆಲಯ ಗಮನಗಳ ಆ ಶಕ್ತಿನಿ ಮಾಂತೆರಿನ ಕೊರಡು ಬಂದು ದೇವರ ಪ್ರಾರ್ಥನೆ ಮಲ್ತೊಂದು ಎನ್ನ ರಡ್ಡು ಪಾತ್ರಗೆ ವಿರಾಮ ಮನ್.